ಎಲ್ರಿಗೂ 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 ನಮಸ್ಕಾರ. ಇದು ಸುಬ್ಬಣ್ಣ ಇಲ್ಲೇ ಇದ್ದಾರೆ. ಸುಬ್ಬಣ್ಣ ಸ್ಟುಡಿಯೋದಲ್ಲಿ ಯಾರು ಯಾರು ಟೆಕ್ ಯಾರು ಇಂಜಿನಿಯರ್ ಇದ್ದಾರೆ. ಅವರು ನನಗೆ ಇದೆಲ್ಲ ಮಾಡಿ ಹಾಕಿದ್ದು ಈ ರಾಜ್ಕುಮಾರ್ ಸ್ಕೀನ. ಅವ್ರ ಕತೆಗಳು ಕೆಲವೆಲ್ಲ ಬಿಟ್ಟಿದ್ದಾರೆ. ಅವರು ಈ ಕತೆ ಚೆನ್ನಾಗಿದೆ ಕಣ, ಯಾರು ರಂಗಾಯಣ ರಘು ಏ ಕತೆ ವೀಕ್ನೆಸ್, ಕತೆ ಹೇಳೋರು ಒಪ್ಕೋತಾರೆ ಹೋಗು ಅಂತ. ನನಗೆ ಹಂಗೆ ಬಂದು ಕತೆ ಹೇಳಿದ್ರು, ನಾನು ಒಪ್ಕೊಂಡೆ. ನಾನು ಅಪ್ಪ ನನ್ನ ಹತ್ರ ಇರೋದೇ ಡೇಟ್ ಅಪ್ಪ, ಅದು ಬಿಟ್ಟು ನಾನು ಏನಿಲ್ಲ ಕೊಡಕ್ಕೆ, ಡೇಟ್ ಕೊಡ್ತೀನಿ ಅಂತ ಹೇಳಿದೆ. ಮಿಕ್ಕಿದೆಲ್ಲ ಅವರೇ ಊಹಿಸ್ಕೊಂಡು ಇಲ್ಲಿವರೆಗೆ ತಂದು ಕೂತ್ಬಿಟ್ರು ನನಗೆ. ಆಮೇಲೆ ನನಗೆ ಗೊತ್ತಿಲ್ಲ ಅದು ಎಂತದಪ್ಪ, ನಮ್ಮ ಕೆ.ಆರ್. ನಗರದಲ್ಲಿ ಆಯ್ತು ಲೊಕೇಶನ್ ಗೊತ್ತಾಕ್ಷಣ ನನಗೆ ಬಹಳ ಸಂತೋಷ ಆಯ್ತು. ನನಗೆ ಏನು ಕತೆ ಹೇಳಿದಲ್ಲ ಅದನ್ನ ಫಸ್ಟು ಅಲ್ಲಿ ನನಗೆ ಗೋಚರವಾಯಿತು. ಅದಾದ್ಮೇಲೆ ನನಗೆ ಇದು ಮಾಡ್ತಾ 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 ಇದು ಅಂಶ ಏನು ಅಂತಂದ್ರೆ, ವಿದ್ಯೆ ಬರೀ ಸ್ಕೂಲ್ಗೆ ಕಲ್ತ್ಕೊಳ್ಳೋದು ಒಂದೇ ಅಲ್ಲ. ಈ ಜನಪದರು ಗೊತ್ತಿಲ್ಲ ಅವ್ರಿಗೆ ಯಾವ ಕಾಲದಿಂದ ಈ ವಚನ ಹೆಂಗೆ ನಮ್ಗೆ ಬಂತು ಬಾಯಿಂದ ಬಾಯಿಗೆ, ಈ ಜನಪದರು ಅದ್ರ ಸಮಾಗೆ ಬಂದ್ಬಿಟ್ಟಿದ್ದಾರೆ. ಅಂದ್ರೆ ಇದು ಯಾರಿಗೋ ಒಬ್ರಿಗೆ ಕಲಿಸ, ಅದನ್ನ ತಾನು ಕಲ್ತಿರೋದನ್ನ ಯಾವುದೇ ತರದ ಸ್ವಾರ್ಥ ಇಲ್ಲದೆ ಇನ್ನೊಬ್ರು ಕಲಿಸ್ಬಿಡ್ಬೇಕು ಅನ್ನೋದು ತಾವಂತ. ಅಯ್ಯೋ ಹೋಗ್ಬಿಡ್ತಲ್ಲ ಇದು, ನಾನು ಯಾಕಂದ್ರೆ ಕಲಿಸ್ಬಿಡ್ಬೇಕು ಅಂತ ಆ ಥರದೊಂದು ಪಾತ್ರ ನನಗೆ ಹೇಳ್ದೆ. ನಾನು ಬಹಳ ಖುಷಿಯಾಗಿ ಇದು ಚೆನ್ನಾಗಿದೆ ಮಾಡೋಣ. ಅದೊಂದು ಆ ಒಂದು ವಿದ್ಯೆ ಅಂತಂದ್ರೆ ಬರೀ ಈ ಸ್ಕೂಲ್ಗೆ ಹೋಗ್ಬಿಟ್ಟು ಯಾವ್ಯಾವ್ದೋ ಭಾಷೆ ಕಲ್ತ್ಕೊಂಡು ಅದನ್ನೇ ಮಾಡೋದಲ್ಲ, ಎಲ್ಲವೂ ವಿದ್ಯೆನೇ, ಪ್ರತಿದಿನವೂ ವಿದ್ಯೆ ಆಗುತ್ತೆ ಕಲಿಯೋದಾಗಿದ್ರೆ, ನಮ್ಮ ಕಾಮನ್ ಸ್ಥಿತಿ ಇದ್ರೆ. ಆ ಥರದೊಂದು ಪಾತ್ರ ಇವ್ರು ಮಾಡಿದಾಗ ಈ ನನ್ನ ಪಾಪ ನನ್ನ ಮೊಮ್ಮಗ ಇಲ್ಲೆಲ್ಲ ಇದ್ದಪ್ಪ, ಇಲ್ಲ ಗೊತ್ತು ಯವನ ನಿಂತ್ಕೊಂಡು ಹೇಳ್ತೀನಿ ನೋಡ್ರಿ. ಆ ಶೂಟಿಂಗ್ ನನ್ನ ಮೊಮ್ಮಗ ಇವಾಗ ನನ್ನ ತಮ್ಮ ಆಗವನೆ. ತಿರ್ಗೋಂಗೆ ತಿರ್ಗೋ ಕಡೆಗೆ ನೋಡ್ರಿ ಹೇಳ್ತೀನಿ ನೋಡಿ, ಎಲ್ಲ ಹೊಂಟಾಯ್ತು ಅಲ್ಲೆಲ್ಲ ಐತಪ್ಪ ಅದೆಲ್ಲ ಇದ್ದ ಅಲ್ಲಿ ನೋಡಿ ಮಗ್ಗಲಿದಾನಲ್ಲ ತಾತ ತಾತ ಅಂತಿದ್ದ. ಇವಾಗ ನೀ ತಾತ ಅಂದ್ರೆ ಬಾರಿಸ್ಬಿಡ್ತೀನಿ ನಂಗೆ ಅಷ್ಟೇ. ಇವಾಗ ನಿನ್ ತಮ್ಮನ್ ತರ ಆಗವನ್. ಇವಾಗ ಟೈಮ್ ಲೆಕ್ಕ ಹಾಕೊಳ್ಳಿ, 2000 ಕರೋನಾ ಇದನ್ನೇ ಮುಂದೆ ಆಗಿತ್ತೇನಲ್ಲ. ಹಾ ಅಯ್ಯೋ ಕರೆಕ್ಟು, ಅದ್ರದ್ದು ಕತೆ 19 ಹೌದು. ನನಗೆ ಪಾಪ ನಮ್ಗೆ ರಾಜ್ಕುಮಾರ್ ಸ್ಕೀನು ಹೊಸಬ್ರೆ, ನಮ್ಮ ಹೊಯ್ಸಳವರು ಹೊಸಬ್ರೆ. ಈ ರಂಗ ಓಕೆ, ನಾವೆಲ್ಲ ರಂಗದವ್ರೆ. ಇದಕ್ಕೆ ಈ ಸಮುದ್ರ ಸೇರಿಸ್ಬೇಕು ಅಂತ ಯೋಚನೆ ಬಂತಲ್ಲ ಇವ್ರಿಗೆ ಪುನೀತ್ ಸರ್ದು. ಅದನ್ನ ಈ ಸಮುದ್ರ ಹೆಂಗೆ ಸೇರ್ಸೋದು ನಾವೀಗ? ಆ ವಿಚಾರಕ್ಕೆ ನೋಡಿ ನಾವು ಬೇಕಾದ್ರೆ ಒಂದು ಸಣ್ಣದಾಗಿ ಹೇಳ್ಬೋದು ಅಂತಂದ್ರೆ, ಅಪ್ಪು ಸರ್ ಒಂದು ದಿವಸ ನಂಗೆ ಫೋನ್ ಮಾಡಿದ್ರು. ಅವಾಗ ಜೇಮ್ಸ್ ಶೂಟಿಂಗ್ ಅಲ್ಲಿದ್ದೆ. ಅದು ಮೋಸ್ಟ್ಲಿ ನನಗೆ 27 26 ಇರಬೇಕು, ಯಾವುದೋ ಊರಿಗೆ ಹೋಗ್ತಿದ್ದೆ. 26, ಹಾಂ ಹೌದು 26, ಶಿವಮೊಗ್ಗದಲ್ಲಿ ಹೋಗ್ತಿದ್ದೆ. ಫೋನ್ ಮಾಡಿದ್ರು. ಅಷ್ಟೊತ್ತಿಗೆ ಭರತ್ ಸರ್ಗೆ ನಿಜವಾಗ್ಲೂ ಅವ್ರಿಗೆ thanks ಹೇಳ್ಬೇಕು. ಅವ್ರು ಒಪ್ಪಿಸಿ ಎಲ್ಲ ಹೇಳಿ ಇದು ಈ ಥರದ್ದೊಂದು ಇದೆ, ಅದನ್ನೇ ಮಾಡಿ ಚೆನ್ನಾಗಿರುತ್ತೆ ಅಂತ. ಅಪ್ಪು ಸರ್ ಈ Cinema ನೋಡಿದ್ದಾರೆ, ಅವ್ರ ಆಶೀರ್ವಾದ ನಿಜವಾಗ್ಲೂ. ಫಸ್ಟ್ ನನಗೆ ಅದೇ ನೋಡಿದ್ದಾರೆ Cinema.
ನೋಡಿ ನಮಗೆ ಸರ್, ನನಗೆ ಒಂದು ಸಣ್ಣ ಕನ್ಫ್ಯೂಷನ್ ಆಗಿ ಮಕ್ಕಳ Cinema, ದೊಡ್ಡ ದೊಡ್ಡವ್ರ Cinema ಎಲ್ಲ ಮಿಕ್ಸ್ ಚೆನ್ನಾಗಿದೆ ಸರ್ ಇದು ಅಂತಂದ್ರೆ. ಆಮೇಲೆ ನನ್ಗೆ ಏನು ನಂದೇನು ಹೇಳಿ ಅಂತಂದ್ರು, ಈ ಒಂದು ಶಿಕ್ಷಣದ್ದು ಎಲ್ಲರ ಮಕ್ಕಳೆಲ್ಲ ಕಲಿಬೇಕು, ಅದನ್ನ ಬಿಡಬೇಡಿ. ಜಗತ್ತನ್ನು ಏನು ಬೇಕಾದ್ರೆ ಕಲಿಬೋದು, ಆಸ್ತಿ ಕಲಿಬೋದು, ಅಂತಸ್ತು ಕದ್ಬಿಡ್ಬೋದು, ಬಟ್ಟೆ ಕಲಿಬೋದು, ವಜ್ರ ಒಂದು ಎಲ್ಲ, ವಿದ್ಯೆ ಮಾತ್ರ ಯಾರು ಕಲಿಯಕ್ಕಾಗಲ್ಲ. ಅದು ನಿಮ್ಮೊಂದಿಗೆ ಸದಾ ಇರಲಿ ಅಂತ ಒಂದು ಇದೆ ಸರ್. ಮಕ್ಕಳಿಗೊಂದು ಒಂದು ಅವ್ನು ಯಾವ್ದೋ ಒಂದು ಬಂದಿರ್ತಾನೆ, ಏ ನೀನು ಕಾರ್ ಕೊಡ್ತೀನಿ, ನೀನು ಕಾರ್ ಕೊಡ್ಬೇಕು ಅಂತಂದ್ರೆ ನೀನು ಫಸ್ಟ್ ರ್ಯಾಂಕ್ ಬರಬೇಕು, ಅಥವಾ ಇಲ್ಲ ನೀನು ಫಸ್ಟ್ ಬರಬೇಕು ಸ್ಕೂಲ್ಗೆ ಅಂತ ನಾನು ಕಾರ್ ಕೊಡ್ತೀನಿ ಅಂತ ಹೇಳಿ ಅವನಿಗೆ ಮೋಟಿವೇಟ್ ಮಾಡಿ ಕಳಿಸಿರ್ತಾರೆ. ಇವನ್ ಉದ್ದೇಶ ಬೇರೆ ಆಗಿರುತ್ತೆ, ನಮ್ಮ ತಾತನ ಕಾಂಡ್ರೆ ಕಾರಲ್ಲಿ ಕುಣ್ಸ್ಕೊಂಡು ಹೋಗ್ಬೇಕು ಅಂತ, ಅದು ಬೇರೆ ತರ ಆಗುತ್ತೆ. ಕುಣ್ಸ್ಕೊಂಡು ಹೋಗ್ತಾನೆ, ಅದು ನಾನು ಇಲ್ಲಿ ಹೇಳಲ್ಲ ಹೆಂಗ್ ಕುಣ್ಸ್ಕೊಂಡು ಹೋಗ್ತಾನೆ ಅಂತ. ಕಾರಲ್ಲಿ ಕುಣ್ಸ್ಕೊಂಡು ಹೋಗ್ತಾನೆ, ನನಗೆ ಮೆರವಣಿಗೆ ಮಾಡಿಸ್ತಾನೆ, ಅವನಿಗೆ ತುಂಬಾ ಚೆನ್ನಾಗಿ ಮೆರವಣಿಗೆ ಮಾಡಿಸ್ತಾನೆ. ಅದು ಅದು ಅದೊಂದು ಒಂದು ರೀತಿ ಒಳ್ಳೆ ಮೆರವಣಿಗೆನೇ ಅದು. ಆ ಥರದ ಒಂದು ಮೆರವಣಿಗೆ ಆಗುತ್ತೆ ಎಲ್ಲರಿಗೂ, ಅದೊಂಥರ ಕಾಡುವಂತ ಒಂದು ಮೆರವಣಿಗೆ, ಅದನ್ನ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅಪ್ಪು ಸರ್ ಅವಾಗ ಕೇಳಿದಾಗ, ಓ ಸರಿ, ನಾವು ಆಯ್ತು, ನಾನು ನನಗೆ ಭರತ್ ಅವರು ನನಗೆ ಕಳಿಸ್ಕೊಟ್ರು ಅಂತ ಹೇಳಿದ್ರು. Bharath sir thank you, thank you, ತುಂಬ thank you. ಯಾಕಂದರೆ ಅವರು ತುಂಬ ಇಷ್ಟಪಟ್ಟು ಆಯ್ತು ನಾನು ಅದನ್ನು ಮಾಡ್ತೀನಿ ಅಂದ್ಬಿಟ್ಟು 5ನೇ ತಾರೀಕು ಡೇಟ್ ಕೊಡ್ತಾನೆ. ನೋಡಿ, 20 ತಾರೀಕು ಮಾತಾಡಿ 29ಕ್ಕೆ ಹಂಗಾಗುತ್ತೆ. ನಾನು ಸರ್ 5ನೇ ತಾರೀಕು 6ನೇ ತಾರೀಕು ಮಾಡ್ತೀನಿ ಅಂತಂದರೆ, ಮಾಡಿ ಸರ್ ನಾನು ಬರ್ತೀನಿ ಅವತ್ತು ಅಂತಂದು ಅಂದ್ಕೊಂಡ್ವಿ. ಕೊನೆಗೂ ಆ ಸಮುದ್ರ ನಮ್ಮ ಜೊತೆ ಸೇರಲಿಲ್ಲ. ಇನ್ನೊಂದು ಅದೇ ಅವ್ರ ಮನೆ ನಂತರ ಸಮುದ್ರ ಅಲ್ವಾ, ಇನ್ನೊಂದು ಸಮುದ್ರ. ರಾಘಣ್ಣ ಅವರು ಅದನ್ನ ಮತ್ತೆ ಚೇಂಜ್ ಮಾಡ್ಕೊಂಡ್ರು, ಯಾಕಂದ್ರೆ ರಾಘಣ್ಣ ಅವ್ರು ಮತ್ತೆ ಬೇರೆ ಥರ ಏನೋ ಮಾಡ್ಬೇಕು ಅಂತ ಚೇಂಜ್ ಮಾಡ್ಕೊಂಡು ಹೇಳಿದ್ರು. ಇನ್ನೊಂದು ಸಮುದ್ರ ಸೇರ್ಕೊಂಡು ಅಥವಾ ಶ್ರವಣ ಮಾಡ್ಬೇಕು ಅಂತಿದ್ರು. ಯಾವ್ದಾದ್ರು ಈ ರಂಗ ಸಮುದ್ರಕ್ಕೆ ಅದು ಸೇರ್ಕೊಂಡಿದ್ದು ನಮ್ಗೆ ಇನ್ನೂ ಬಹಳ ಖುಷಿ ಆಯ್ತು ಸರ್. ನಿಜವಾಗ್ಲೂ ಒಳ್ಳೆ ಪ್ರಯತ್ನ ಮಾಡಿದ್ರಿ. ನಾನು ದೇವರೇ ಹೇಳ್ತೀನಿ ಕೇಳಿ, ಅವ್ರ ಕತೆ ಮೇಲೆ ಎನ್ ನಿಂತು ಹೋಗುತ್ತೋ ಎನ್ ನಿಂತು ಹೋಗುತ್ತೋ ಅಂತಿತ್ತು. ನಾನು ಅವತ್ತೇ ಹೇಳಿದೆ, ಪಾಪ ಅವ್ರು ಏನೋ ಬಜೆಟ್ ಬಂದು ಮಾಡ್ತೀವಿ ಅಂತಂದ್ರು, ಇದಾಗಲ್ಲ, ಈ ಜನಪದ ಗಿನ್ಪದ ಅನ್ಕೊಂತ ಕೂತಿದ್ದೀರಾ, ಅದು ಅಷ್ಟು ಸುಮ್ಮನೆ. ಇವಾಗ ನೀವು ಮೊದಲೇ ಸರ್ಕಾರದಲ್ಲಿ ಜಾಸ್ತಿ ಕೆಲಸ ಮಾಡಿದ್ದೀರಾ, ದಸರಾಕ್ ಬಂದು ಕಲಾವಿದ್ರಲ್ಲ, ಹಂಗಾಗಲ್ಲ ಅಂತ ಅದು ಹೇಳ್ದೆ. ಈ ದಸರಾಕ್ ಬರ್ತಾರಲ್ಲ ಈ ಜನಪದ ಕಲಾವಿದರು, ಆದ್ರೆ ಹೋಗಿ ಹೋಗ್ರಿ ಹೋಗ್ರಿ ಬತ್ತಿ ಹೋಗ್ರಿ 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 ಅವ್ರು ಟಿವಿ ಹಾಕೊಂಡು ಮುಂದೆ ಹೋಗಿರ್ತಾರೆ, ಹಂಗಾಗಲ್ಲ ಅಂತಂದ್ರು. ಅವರು ಇವರು ಮಾಡ್ಕೊಂಡು 5 ಲಕ್ಷ ಜನ ಇರೋ ಜಾಗಕ್ಕೆ ಅದು ಎಂತ ಎಂತ ಜತ್ತು ಜತ್ತಲ್ಲ ಹುಲಿಜತ್ತು, ಊರೇ ಚೆನ್ನಾಗಿದೆ. ಮಹಾರಾಷ್ಟ್ರ ಅದು ಸಂಪೂರ್ಣ ಕನ್ನಡಿಗರು ಇರುವಂತ ಜಾಗ, ಕನ್ನಡಿಗರು ದೇವಸ್ಥಾನ, ಪೂಜಾರಪ್ಪನವರು ಅವರು ಇವರು ಎಲ್ಲ. ಅಲ್ಲಿ ನನಗೆ ಫಸ್ಟ್ ಈ ನೋವು ಮಾಸ್ಟರ್ ಮೇಲೆ ಸಿಟ್ಟು ಬಂದ್ಬಿಟ್ಟು ನನಗೆ, ಅವ್ನು ಯಾಕೆ ಇದು ಫಸ್ಟ್ ಡೇ ಹೋಗ್ತೀವಿ ನಾವು ಅಲ್ಲಿ, ಆ ಲೊಕೇಶನ್ಗೆ ರೀಚ್ ಆಗಕ್ಕೆ ನಮ್ಮ ಕೈಲಿ ಆಗ್ತಿಲ್ಲ. ಏನ್ ಮಾಡೋದು, ನಾನು ಸ್ವಲ್ಪ ಸಂಪತ್ತು ಇಬ್ರು ಕೂತಿದ್ವಿ. ಏನ್ ಮಾಡೋದು, ಏನ್ ಮಾಡೋದು, ಏನ್ ಮಾಡೋದು ಅಂದ್ಕೊಂಡು ಆಗಲ್ಲ, ಸುಮ್ಮನೆ ನಿಲ್ಲಿಸ್ಬಿಟ್ಟು ಸುಮ್ಮನೆ ಕೂತಿದ್ವಿ. 10 ಆಯ್ತು, 11 ಆಯ್ತು, 12 ಆಯ್ತು, ನಾವ್ ಏನ್ ಮಾಡೋದು, ಏನ್ ಮಾಡೋದು ಅಂತ. ಏ ಬನ್ನಿ ಬನ್ನಿ ನಡ್ಕೊಂಡು ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ನಾನು ಸಂಪತ್ತು ಒಂದು 2 ಕಿಲೋಮೀಟ್ರು ಬರೀ ವೆಹಿಕಲ್ ನಡ್ಕೊಂಡು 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 ಬಂದ್ವಿ. ಅವ್ರು ನೋಡಿದ ತಕ್ಷಣ ನನ್ಗೆ ಸಿಟ್ಟು ಬಂತು, ಮಾಸ್ಟರ್ ನಿಮ್ಗೆ ಏನು ಮಾಸ್ಟರ್ ಗೊತ್ತಿಲ್ಲ ನಿಮಗೆ Cinema ಗೊತ್ತಾ ಮಾಸ್ಟರ್ ಅಂತ. ಬಟ್ ಅವ್ರು 4-3 ದಿವಸ ಅಂತಿದ್ದು 4-5 ದಿವಸ ಆಯ್ತು. ಅದನ್ನ ಆ ಜನರು ಎಂಥ ಒಳ್ಳೆ ಜನರು ಸರ್, ಏನ್ ಕೈ ಮುಗಿಬೇಕು ಸರ್. ಎಲ್ಲ ಉತ್ತರ Karnataka ದವರು, ಬಿಜಾಪುರದವರು ಸುತ್ತೂ ಬಂದು ನಿಂತ್ಕೊಳ್ಳೋರು, ನಮ್ಮ ಜೊತೆ ಭಂಡಾರ ಚೆಲ್ಲೋರು. ಒಂದ್ಸಲ ಕೆಟ್ಟ ಒಂದ್ಸಲ ಅದೊಂಥರ ನಮಗ್ ಜೋಶ್ ಬರಂಗಂದ್ರೆ ಕೂಗ್ಬಿಡೋದು ಸರಿ, ಎಲ್ಲ ಸರಿ ಕೂಗ್ಬಿಡೋದು. ಅದೆಲ್ಲ ಹಾಗೆ ನಿಜವಾಗ್ಲೂ ಅವ್ರಿಗೆಲ್ಲರಿಗೂ ಆ ಬಿಜಾಪುರ ಅಜತ್ನವ್ರಿಗೆ ಎಲ್ಲರಿಗೂ ಕೈ ಮುಗಿಬೇಕು. ನಿಜವಾಗ್ಲೂ ಮಾಸ್ಟರ್ ನೀವು ರಿಯಲಿ ರಿಯಲಿ ಗ್ರೇಟು. ಅವರೆಲ್ಲ ಸೇರಿ ಒಂದು 34 ಜನ ಇದ್ರು. ಹಂಗಾಗಿ ಆ ಸಾಂಗ್ ಮುಗಿಸ್ಕೊಂಡು ಬಂದ್ವಿ. ನೀವೆಲ್ಲ ನೋಡಿದ್ರಿ, ಇಷ್ಟಪಟ್ಟಿದ್ದೀರಿ ಅನ್ಕೋತೀವಿ. ಕಷ್ಟಪಟ್ಟರು ರಾಜ್ಕುಮಾರ್ ಅವರೇ, ಮೊದಲನೇ Cinema. ಸರ್ ನಿಮ್ಮ ಹೆಸರೇ ಈ ಸಳ ಹೊಡೆದ್ಬಿಡಿ, ನೂರಾರು ಪಿಕ್ಚರ್ ಮಾಡಿ, ಒಳ್ಳೇದಾಗ್ಲಿ. ಇನ್ನ ಒಂಥರ ಇಡೀ Karnataka ವೇ ಸೇರಿದೆ, ಮಂಗಳೂರು, ಗದಗ, ಬಿಜಾಪುರ, ಶಿವಮೊಗ್ಗ ಎಲ್ಲ ಸೇರಿದೆ. ನಾನು ಮಂಗಳೂರಿಂದ ನೋಡಿ, ಅವ್ರು ಮಂಗಳೂರು ಅಂತ ಮಂಗಳೂರೇ ಮತ್ತೆ ರಾಮರ ವರಾಹ ರೂಪ ಅಂದ್ಬಿಟ್ಟು ನಮ್ಗೇನೋ ಕೊನೆ ವರ್ಷದ ಕೊನೆಯಲ್ಲಿ ಒಂದು ಒಳ್ಳೆ ಸೂಚನೆ ಕೊಟ್ಟಿದ್ದಾರೆ ಪ್ರೇಕ್ಷಕರು, ಅಭಿಮಾನಿ ದೇವರುಗಳು ಥಿಯೇಟರ್ಗೆ ಬಂದಿದ್ದಾರೆ. ಹಾಗೆ ಮುಂದೆ OTT ಅವರು ಮತ್ತೆ ಇಂಥದಪ್ಪ ಇನ್ನೊಂದು ಡಿ ಕೈ ಬಿಟ್ಟವ್ರೆ Kannada ಸಿನಿಮಾಗಳಿಗೆ. ನಾನು ಯಾಕೆ ಮುಂಚ್ಕೊಂಡು ಕೂತಾರಪ್ಪ, ಇನ್ನೂ ಅರ್ಥ ಆಯ್ತಿಲ್ಲ. OTT ಎಲ್ಲ ನೋಡ್ರೆ ಒಳ್ಳೆ Cinema ಬರ್ತಾವ, ಕ್ಯಾಟ್ Cinema ಸುಮಾ ಬರ್ತಾವ, ಬೇಜಾನ್ ಬರ್ತಾವಪ್ಪ ಅವನು. ಇದ್ಯಾಕೆ Kannada ಕ್ಕೆ ಮಾತ್ರ ಮಾರ್ಕ್ ಹಾಕೊಂಡ್ ಕೂತಾರೋ ಗೊತ್ತಿಲ್ಲ. ಒಂದು ಕೊನೆಗೂ ನಾವೆಲ್ಲನೂ ಹಳೆ ಕಾಲದವ್ರ ತರ ಪ್ರೇಕ್ಷಕರ ಮುಂದೆನೆ ಬಂದಿದ್ದೀವಿ. ಪ್ರೇಕ್ಷಕರೇ ಥಿಯೇಟರ್ಗೆ ಬರ್ಬೇಕು, ನೀವೇ ನೋಡ್ಬೇಕು. ಅಣ್ಣ ನೀವಿದ್ದಿರೋ ಯೂಟ್ಯೂಬ್ನವರು ಹೂನಪ್ಪ ನೀವೇನ ಮಾಡ್ರಪ್ಪ, ಸುಮ್ಮನೆ ಸುಮ್ಮನೆ ಮಾಡ್ಕೊಂಡೋಗಿ ಸುಮ್ಮನೆ ಯಾಕೆ ಬಂದು ಸುಮ್ಮನೆ ನೀವೇ ನೋಡ್ಕೊಂಡು ಸುಮ್ಮನೆ ಆಗ್ಬಿಡಿ. ಯೂಟ್ಯೂಬ್ನವ್ರು ಏನೋ ಮಾಡ್ರಪ್ಪ ನೀವು ಮಾಡಿ. ನಾನು ತುಂಬಾ ಕನ್ನಡವಾಗಿ ನಾನು ಯೂಟ್ಯೂಬ್ ಅಂತಿದ್ದೀನಿ. ಇವು ಹೇಳೋದು ನಾನು, ಹೂನೇ ಹೇಳೋದು, ಹೂವಾಗ್ರಿ ಅಂತ. ಅದಕ್ಕೆ ಹೂವಾಗ್ರಿ ಅಂತ ಬಂದ್ ಮಾಡಿ. ಯಾಕಂದ್ರೆ ಮತ್ತೆ ನಾವು ನಮ್ಗೆ ಓವರ್ಸೀಸ್ ಮಾರ್ಕೆಟ್ ಅಂತ ನಿಮ್ಗೆ ಗೊತ್ತು, ನಮ್ಗೆ ಇಲ್ಲ, ಅದು ಯಾಕೋ ಗೊತ್ತಿಲ್ಲ, ಎಲ್ಲರಿಗೂ ಬಂತು ಮಾರ್ಕೆಟು. ಇದೇನೋ OTT ಬರುತ್ತಲ್ಲ, ಬಂತು ನಮ್ಮ Karnataka ಬರುತ್ತೆ ಅಂದ್ರೆ ಹಂಗ್ ಮುಂಚ್ಕೊಂಡ್ಬಿಡೋದು ನಮ್ಮ ಮೇಲೆ ಅವರು, Kannada ಇಂಡಸ್ಟ್ರಿ ಮೇಲೆ. ಇನ್ನು ಇವರು ಮುಚ್ಕೊಂಡ್ಬಿಟ್ಟವ್ರೆ, ಯಾರು TV ಅವರು ಮುಚ್ಕೊಳ್ಳಿ, ನೀವಿದ್ದೀರಲ್ಲ ಅಣ್ಣವರ ಅಭಿಮಾನಿ ದೇವರುಗಳು ಅಂದ್ರು. ಈ ದೇವರುಗಳು ಯಾವತ್ತೂ ಅನ್ಯಾಯ ಮಾಡಲ್ಲ. ನ್ಯಾಯದಲ್ಲಿ ನ್ಯಾಯ ಅಂಬೋದು ಗರ್ಗಸವಿದ್ದಂತೆ, ಹೋಗುತ್ತಲೂ ಕುಯ್ಯುವುದು ಬರುತ್ತಲೂ ಕುಯ್ಯುವುದು, ಹಂಗಿರ್ತಾರೆ. ಒಳ್ಳೆ Cinema ನೀವು ಗೆಲ್ಲಿಸ್ತೀರಿ ನೀವು. ಹಾಗೆ ನಿಜವಾಗ್ಲೂ ಚೆನ್ನಾಗಿರೋ ಸಿನಿಮಾಗಳನ್ನ ಗೆಲ್ಲಿಸಿ. ಹೌದಾ, ನಾನು ಬೇರೆ ಬೇರೆ Cinema ಮಾಡಿದ್ದೆ, ಅಲ್ಲಿ ಏನೇನೋ ಸ್ಟೆಪ್ಪುಗಳು ಹ್ಞೂ, ಡೊಳ್ಳು ಸರ್, ಅದು ಬೇರೆ, ಅದು ಒರಿಜಿನಲ್ ಡೋಲ್ ಕೊಟ್ಬಿಡೋರೆ. ನನಗೆ ಮೊದಲೇ L3 L4 problem. ಹಂಗಾಗಿ ಇನ್ಕೊಂಡಿದ್ರೆ ಹಿಂಗಾಗ್ಬಿಡೋದು ನನಗೆ ಟೈ ಅನ್ಬಿಟ್ಟು ತಿರ್ಗಾ ಬಿಚ್ಚಿ ಏನೋ ಮಾಡಿ ರಾಜ್ಕುಮಾರ್ ಮೇಲೆ ಸಿಟ್ಟು, ಏ ಯಾರ ಮೇಲೆ ಸಿಟ್ಟು ಮಾಡ್ಕೊಳ್ಳಿ, ಹಂಗೆ ತಿರ್ಗಿ ಅವ್ರು ಮಾಡಿ ಸಮಾಧಾನ ಆಗ್ಬಿಡೋದು ನನ್ಗೆ ಅವ್ರು ನೋಡಿದ ತಕ್ಷಣ. ಅವ್ನು ಸ್ಟೇ ಮಾಡಿದಂಗೆ ಮಾಡ್ತೀರಾ, ಬಿಡ್ಬೇಕಲ್ಲ ಅವರು. ಹಿಂದ್ಗಡೆ ಅವ್ರು ಡ್ಯಾನ್ಸರ್ಸ್ ಬೇರೆ 30 ಜನ ಕರ್ಕೊಂಡ್ ಬಂದಾರೆ, 30 50 ಜನ ಇರ್ಬೇಕು. ಸರ್ ಮಿಸ್ ಹೊಡಿತಿದೆ, ಮಿಸ್ ಹೊಡಿತಿದೆ ಅಂತೆ. ನಂಗೆ L3 L4 miss ಹೊಡಿತಿದೆಯಪ್ಪ ಅಂತ. ಹ್ಞೂ, ಹಂಗಾಯ್ತು, ಏನೋ ಬಿಡ್ಲಿಲ್ಲ ಮಾಸ್ಟರ್. ಎಲ್ಲರಿಗೂ ಮ್ಯೂಸಿಕ್ ಡೈರೆಕ್ಟರ್ ವಾಗೀಶ್ ಅವರೇ, ನಂಗೆ ಫಸ್ಟ್ ತುಂಬಾ ಮೊದಲೇ ಕೇಳ್ತಾರೆ ಸಾಂಗ್ನ. ಎಲ್ಲರೂ ಚೆನ್ನಾಗಿ ಒಂಥರ ತುಂಬಾ ಭಕ್ತಿಯಿಂದ ಇದನ್ನ ಮಾಡಿದ್ದಾರೆ. ಆ ಥರದ್ದೊಂದು ಪಾತ್ರ ಕೀರವಾಣಿಯವರು ಆಗ್ಬೋದು, ಕೈಲಾಶ್ ಕೆಲವರು ಬಹಳ ಖುಷಿಯಿಂದ ಹಾಕೊಟ್ರಂತೆ. ಏನೋ ಗೊತ್ತಿಲ್ಲ, ರಂಗಣ್ಣನೂ ತುಂಬಾ ದೊಡ್ಡ ದೊಡ್ಡ ಮಾತುಗಳು ಹೇಳಿದ್ರು. ಅವರೇ ನಾನೇ ಇದ್ದೀನಿ ಅಂತಂದ್ರೆ ನಾವೇನ್ ಮಾಡೋಣ, ಅಯ್ಯೋ ನಾವು ಇದೀವಲ್ಲ ಅಂತ ಅವರೇ ದೊಡ್ಡವರು. ಅವ್ರನ್ನ ಎಷ್ಟು ಹೀರೋಗಳನ್ನ, ಎಷ್ಟು ಹೀರೋಗಳನ್ನ, ಎಷ್ಟು ಸಿನಿಮಾಗಳನ್ನ, ನೂರಾರು Cinema ಮಾಡಿ ರಾಜ್ಕುಮಾರ್ ಅವ್ರು ನಿಮ್ಗೆ ಗೊತ್ತು, ಇತಿಹಾಸವನ್ನ, ಭಕ್ತಿ ಪಂಥವನ್ನ ರಾಜ್ಕುಮಾರ್ ಅವರು ಕನ್ನಡಕ್ಕೆ ತರದೇ ಇದ್ದಿದ್ರೆ ಜನಕ್ಕೆ ಯಾವುದು ಯಾವುದು ಗೊತ್ತಾಗಿ ಇತಿಹಾಸ ಆಗ್ಬೇಕು ಆಗ್ಬೋದು, ಜನಪದ ಆಗ್ಬೋದು, ಸಾಮಾಜಿಕ ಆಗ್ಬೋದು, ಸಾಂಸ್ಕೃತಿಕ ಜೀವನ, ಶೈಕ್ಷಣಿಕ ಜೀವನ ಯಾವುದು ಗೊತ್ತಾಗ್ತಿರ್ಲಿಲ್ಲ. ಅಂತ ಮಂತನವರು ಅವರು ನಾನು ಇಲ್ಲಿ ಸಿನಿಮಾದಲ್ಲಿ ಇದ್ದೀನಿ ಅಂದ್ರೆ ನಾವು ನಿಜವಾಗ್ಲೂ ನಾವು ಏನ್ ಮಾತಾಡೋದು, ತುಂಬಾ ದೊಡ್ಡ ಮಾತು. ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ, ಸಹಾನುಭೂತಿ ಕೊಡಿ. ಯೂಟ್ಯೂಬ್ ಮರಿಬೇಡಿ.